ಲಂಚ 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 ಪಡೆದಂತ ಎಸಿಪಿ ಸೇರಿದಂತೆ ಈಗ ಐವರು ಲೋಕಾಯುಕ್ತಕ್ಕೆ ಬಲಿಯಾಗಿದ್ದಾರೆ. ಎಸ್, ಲಂಚ ಪಡೆದಂತಹ ಎಸಿಪಿ ಸೇರಿದಂತೆ ಐವರು ಲೋಕಾಯುಕ್ತ ವಲಯಲ್ಲಿದ್ದಾರೆ. ಕಲಬುರಗಿ ಎಸಿಪಿ ಶರಣಪ್ಪ ಸುಬೇದಾರ್ ಬಲೆಗೆ ಬಿದ್ದಿರುವಂತದ್ದು. ಯಾಕೆ ಬೇಕು? ಗೋರ್ಮೆಂಟ್ ಸಂಬಳ ಕೊಡುತ್ತೆ, ಆರಾಮಾಗಿ ನೆಮ್ಮದಿಯಾಗಿ ತಿನ್ಕೊಂಡಿರೋದ್ ಬಿಟ್ಬಿಟ್ಟು ಈ ಲಂಚದ ಆಸೆಗೆ ಅದ್ಯಾಕೆ ಅಧಿಕಾರಿಗಳು ಬೀಳ್ತಾರೋ ಗೊತ್ತಿಲ್ಲ. Writer Chandrakant, P C Raghavendra Raghavendra ಕೂಡ ಬಲೆಗೆ ಬಿದ್ದಿದ್ದಾರೆ. ಇಬ್ಬರು ಖಾಸಗಿ ವ್ಯಕ್ತಿಗಳು ಸೇರಿದಂತೆ ಐವರು ಬಲೆಗೆ ಬಿದ್ದಿರುವಂತದ್ದು. ಈ ಪ್ರಕರಣ ಒಂದರಲ್ಲೇ ನಲವತ್ತು ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ರಂತೆ. ಲಂಚದ ಹಣ ಪಡೆಯುವಾಗ ಲೋಕಾಯುಕ್ತ ಅಧಿಕಾರಿಗಳು ಭರ್ಜರಿಯಾಗಿ ಬೇಟೆ ಮಾಡಿರುವಂತದ್ದು. ಕಲಬುರಗಿ ಲೋಕಾಯುಕ್ತ ಎಸ್ಪಿ ನೇತೃತ್ವದಲ್ಲಿ ದಾಳಿ ನಡೆದಿದೆ. ಐವರನ್ನ ವಶಕ್ಕೆ ಪಡ್ಕೊಂಡು ಲೋಕಾಯುಕ್ತ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸಿದ್ದಾರೆ. ಎಸ್ ನೋಡಿ, ಗಮನಿಸ್ತಾ ಇದ್ದೀರಿ, ಎಂಥ ಉನ್ನತ ಹುದ್ದೆ, ಇಂಥ ಹುದ್ದೆಯಲ್ಲಿ ಈ ರೀತಿ ಲಂಚಕ್ಕೆ ಬೇಡಿಕೆ ಇಡ್ತಾರಲ್ಲ, ಇಂಥ ಅಧಿಕಾರಿಗಳಿಗೆ ಏನ್ ತಾನೇ ಹೇಳೋದಕ್ಕೆ ಸಾಧ್ಯ? ಒಂದಲ್ಲ ಎರಡಲ್ಲ, ನಲವತ್ತು ಲಕ್ಷ ರೂಪಾಯಿ ನಲವತ್ತು ಲಕ್ಷ ರೂಪಾಯಿ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಆಸೆ ಇರಬೇಕು ಮನುಷ್ಯನ್ಗೆ, ಅತಿ ಆಸೆ ಅಲ್ಲ. ಅತಿ ಆಸೆ ಗತಿಗೇಡು ಅಂತಾರಲ್ಲ, ಅದಕ್ಕೆ the best example ಅಂತಂದ್ರೆ ಈ ಎ ಸಿ ಪಿನೇ ಅಂತಾನೆ ಹೇಳ್ಬೋದು. ಕಲಬುರಗಿ ಎ ಸಿ ಪಿ ಶರಣಪ್ಪನೇ ಅಂತ ಹೇಳ್ಬೋದು. ಕೇವಲ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಷ್ಟೇ ಅಲ್ಲ, ಯಾವುದೇ ಇಲಾಖೆಯಲ್ಲಾದ್ರೂ ಕೂಡ ಲಂಚ ಇಲ್ಲದೆ, ಒಂದು ಗಾದೆನೇ ಇದೆ, ಲಂಚ ಇಲ್ಲದೆ ಮಂಚನೇ ಹತ್ತಲ್ಲ ಅನ್ನೋ ತರ ಹಾಗಾಗೋಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ. ರಾಜ್ಯದ ಪರಿಸ್ಥಿತಿನೇ ಹಂಗಾಗ್ಬಿಟ್ಟಿದೆ. ಒಬ್ಬ ಸೆಕ್ಯೂರಿಟಿಯಿಂದ ಹಿಡಿದು ಒಬ್ಬ ಡಾಕ್ಟರ್ವರೆಗೂ ಕೂಡ ಲಂಚವನ್ನ ಕೊಡ್ಲೇಬೇಕು, ಕೈ ಬಿಸಿ ಮಾಡ್ಲೇಬೇಕು. ಇಲ್ಲ ಅಂತಂದ್ರೆ ಕೆಲಸನೇ ನಡೆಯೋದಿಲ್ಲ. ನಮ್ಮ ಕೆಲಸವನ್ನ ನಾವು ಮಾಡಿಸ್ಕೊಳ್ಳೋದಕ್ಕೆ ಸ್ವತಃ ನಮ್ಮ ಕೈಯಿಂದ ನಾವು ದುಡ್ಡು ಕೊಟ್ಟು ಹೋಗ್ಬೇಕು. ಇಂತಹ ಪರಿಸ್ಥಿತಿ ನಮಗೆ ಯಾಕೆ? ನಿಮ್ಮ ಕೈ ಬೆಚ್ಚು ಮಾಡೋದಕ್ಕೆ ನಾವು ಮನೆ ಮಠ ಎಲ್ಲ ಯಾಕೆ ಮಾರ್ಕೋಬೇಕು? ನೋಡಿ, ನಲವತ್ತು ಲಕ್ಷ ರೂಪಾಯಿ ಎಲ್ಲಿಂದ ತರಕಾಗುತ್ತೆ? ಇಬ್ಬರು ಖಾಸಗಿ ವ್ಯಕ್ತಿಗಳು ಸೇರಿದಂತೆ ಐವರು ಬಲೆಗೆ ಬಿದ್ದಿದ್ದಾರೆ. ಈ ಐವರಲ್ಲ, ಇನ್ನು ಯಾರ್ಯಾರಿದ್ದಾರೆ ಗೊತ್ತಾಗ್ಬೇಕು. ಕೇವಲ ಈ ಗುಂಪಲ್ಲಿ ಇವ್ರು ಐದು ಜನ ಮಾತ್ರ ಸಿಲುಕಾಕೊಂಡಿರಲ್ಲ, ಇಂತಹ ಕ್ರಿಮಿ ಕೀಟಗಳು ಇನ್ನೂ ಕೂಡ ಇರ್ತಾರೆ. ಕೇವಲ ಇದೊಂದೇ ಡಿಪಾರ್ಟ್ಮೆಂಟ್ ಅಲ್ಲಲ್ಲ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ, ಆಸ್ಪತ್ರೆಗಳಾಗಿರ್ಬೋದು, ಬೇರೆ ಬೇರೆ ಇಲಾಖೆಯಲ್ಲೂ ಕೂಡ ಈ ರೀತಿಯಾದಂತಹ ಲಂಚದ ವಾಸನೆ ಕೇಳಿ ಬರ್ತಾನೆ ಇರುತ್ತೆ. ದಯವಿಟ್ಟು ದಯವಿಟ್ಟು ಲೋಕಾಯುಕ್ತ ಅಧಿಕಾರಿಗಳು ಒಳ್ಳೊಳ್ಳೆ ಕೆಲಸವನ್ನ ಮಾಡ್ತಿದ್ದೀರಿ, ಇಂಥವರಿಗೆ ತಕ್ಕ ಶಿಕ್ಷೆಯನ್ನ ಕೊಡ್ತಾ ಇದ್ದೀರಿ, ತಕ್ಕ ಪಾಠವನ್ನ ಕಲಿಸ್ತಾ ಇದ್ದೀರಿ. ಇಂಥವ್ರು ಅವಶ್ಯಕತೆನೇ ಇಲ್ಲ ಡಿಪಾರ್ಟ್ಮೆಂಟ್ಗೆ. ಲಂಚ ಬಾಕ್ರು ಯಾಕ್ರಿ ಬೇಕು? ಲಂಚದ ಮೇಲೆ ಆಸೆ ಇಟ್ಕೊಂಡು ಕೆಲಸ ಮಾಡಿದ್ರೆ ಎಷ್ಟ್ ದಿನ ಅಂತ ಮಾಡ್ತಾರೆ? ಬರೋರ್ ಕೈ ಬಾಯಿ ನೋಡ್ಕೊಂಡಿದ್ರೆ ಇವ್ರೇನ್ ಕೆಲಸ ಮಾಡ್ತಾರೆ?
ಇವ್ರನ್ನ ಯಾರಾದ್ರೂ ಉನ್ನತ ಅಧಿಕಾರಿಗಳು ಅಂತ ಹೇಳ್ತಾರಾ? ಇವರಿಗೆ ಗೌರವ ಕೊಡೋದಕ್ಕಾಗುತ್ತಾ? ಮನುಷ್ಯನಿಗೆ ಆಸೆ ಇರಬೇಕು. ಸರ್ಕಾರ ಇವರಿಗೆ ಲಕ್ಷ ಲಕ್ಷ ಸಂಬಳವನ್ನ ಕೊಡುತ್ತೆ. ಆ ಸಂಬಳ ತಗೊಂಡು ನೆಮ್ಮದಿಯಾಗಿ ಇರೋದ್ ಬಿಟ್ಟು ಯಾಕೆ ಬೇಕಾಗಿತ್ತು ಇದೆಲ್ಲ? ಬಹಳ ಬೇಸರದ ಸಂಗತಿ ನೋಡಿ. ಇಂತಹ ಅಧಿಕಾರಿಗಳು ಯಾರೇ ಆಗಿರ್ಬೋದು, don't care. ಈ ತರ ಚಳಿ ಬಿಡಿಸ್ಲೇಬೇಕು, ದಾಳಿ ಮಾಡ್ಲೇಬೇಕು, ಆಗ್ಲೇನೆ ಬುದ್ಧಿ ಬರೋದು. ಸದ್ಯಕ್ಕೆ ಈಗ ಕಲಬುರಗಿ ಎಸಿಪಿ Sharana Basappa ಸುಬೇದಾರ್ ಅವರನ್ನ ಲೋಕಾಯುಕ್ತ ಅಧಿಕಾರಿಗಳು ಭರ್ಜರಿಯಾಗಿ ಡ್ರಿಲ್ ನಡೆಸಿದ್ದಾರೆ. ರೈಟರ್ ಚಂದ್ರಕಾಂತ್, ಪಿ ಸಿ ರಾಘವೇಂದ್ರ ಅವರು ಕೂಡ ಈಗಾಗಲೇ ಬಲೆಗೆ ಬಿದ್ದಿದ್ದಾರೆ. ಇಬ್ಬರು ಖಾಸಗಿ ವ್ಯಕ್ತಿಗಳು ಸೇರಿದಂತೆ ಬರೋಬ್ಬರಿ ಐವರನ್ನ ಈಗಾಗಲೇ ಲೋಕಾಯುಕ್ತ ಬಲೆಗೆ ಬೀಳಿಸ್ಕೊಂಡಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕರು ಕೂಡ ಏನ್ ಮಾತಾಡಿದ್ದಾರೆ ಬನ್ನಿ ನೋಡ್ಕೊಂಡ್ ಬರೋಣ.
ಸರ್, ಈಗ ಕೆಲವೊಂದು ಸ್ಟೇಷನ್ಗಳಲ್ಲಿ ಲಂಚ ಇಸ್ಕೊಳ್ತಿದ್ದಾರೆ.
ಹ್ಞೂ
ಅಂದ್ರೆ ಎಲ್ಲಾ ಸ್ಟೇಷನ್ ಅಂತ ನಾವು ಹೇಳಲ್ಲ, ಕೆಲವೊಂದು ಸ್ಟೇಷನ್ಗಳಲ್ಲಿ ಇಸ್ಕೊಳ್ತಾರೆ.
ಹೌದಮ್ಮ, ಅದು ಅದಿದ್ದೇ ಇರ್ತೈತೆ.
ಅದ್ರ ಬಗ್ಗೆ ಸರಿನಾ ಅದು ನಿಮ್ ಪ್ರಕಾರ?
ಇದು ಕರೆಕ್ಟಾಗಿ ತಗೊಳೋದು ನಿಜಾನೇ, ಅದು ಸುಳ್ಳಂತೂ ಇಲ್ಲ. ಸುಮ್ಮನೆ ಮಾತಾಡ್ತಾರೆ ಅವ್ರು, ಏನೋ ಮಾಡ್ತಾರೆ. ಕಾಸು ಕೊಟ್ರೇ ಅವ್ರಿಗೆ ಅನುಕೂಲವಾಗಿ ಅವ್ರನ್ನ ಕಳ್ಸೋದು ಆಚೆ. ಇಲ್ಲ ಅಂದರೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಸಾಹೇಬ್ರು ಬರಲಿ, ಅವ್ರು ಬರಲಿ, ಇವ್ರು ಬರಲಿ, ಕುಂಡ್ರಿಸ್ತಾರೆ.
ಹ್ಮ್
ಸಾಹೇಬ್ರು ಬಂದ ಮೇಲೆ ಏನೇ ಅವ್ರದ್ದು ಹಿಂಗೆ ಹಿಂಗೆ ಕತೆ, ಒದ್ದು ಓಡ್ಸ ಅವ್ರನ್ನ ಅಷ್ಟೇ ಓಡಿಸ್ತಾರೆ.
ಹ್ಮ್
ಏನು ಜಾಸ್ತಿ ಇದ್ದಿದ್ರೆ ಅವ್ನ ಹಾಕೋ ಒಳಗೆ ಹಾಕೋ ಇನ್ನೊಂದು ಹಾಕೋ ಕುಂಡ್ರಿಸ್ತಾರೆ ಅಷ್ಟೆ.
ಎಲ್ಲ ಲಕ್ಷ ಲಕ್ಷ ಸ್ಯಾಲ್ರಿ ತಗೊಳ್ತಾರೆ ತಿಂಗಳಿಗೆ, ಆದ್ರೆ ಮತ್ತೆ ಲಂಚ ಬೇಕಾ ಅಂತ ಅನ್ಸುತ್ತಾ?
ಅದು <laughs> ಅವ್ರು ಅದಕ್ಕೆ ಇರೋದಮ್ಮ, ಏನು ಮಾಡೋದು. ಅವರು ಲಂಚ ಕೊಟ್ಟೆ ಬಂದಿರ್ತಾರೆ. ಓ ಲಂಚ ಕೊಡ್ದಿರ ಅವ್ರಿಗೆ ಒಳ್ಳೆ ಪೋಸ್ಟ್ ಸಿಕ್ಕೋಲ್ಲ, ಅದಕ್ಕಂತ ಅವ್ರು ಲಂಚ ಕೊಟ್ಬಿಟ್ಟು ಅದಕ್ಕಂತ ಬರ್ತಾರೆ ಅವರು.
ಈಗ ಕಲಬುರಗಿಯಲ್ಲಿ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಅಂದ್ರೆ ನಲ್ವತ್ತು ಲಕ್ಷ ಲಂಚ ತಗೊಳ್ಬೇಕಾದ್ರೆ ಲೋಕ ಬಲೆಗೆ ಬಿದ್ದು ಬಿಟ್ಟಿದ್ದಾರೆ.
ಕಲಬುರ್ಗಿ ಆ ಹತ್ತು ಕಡೆ ನಮ್ಗೆ ಗೊತ್ತಿಲ್ಲ, ನಮ್ಮದು ಈಸ್ಟ್ ತಾಲೂಕು ಮಧ್ಯ.
ಹಾ, ನಲ್ವತ್ತು ಲಕ್ಷ. ಹ್ಮ್ ಹ್ಮ್ ಅಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಇದು ನಿಜಕ್ಕೂ ಆ ಬಡವರ ರಕ್ತ ಹೀರ್ತಿದಾರ ಅಂತ ಅನ್ಸಲ್ವಾ ನಿಮ್ಗೆ?
ಅದು ನಿಜನೇ ಇರ್ತೈತೆ, ಸುಳ್ಳೆಲ್ಲ ಆಗ್ಲಾರ್ದು. ಅದು ಸುಳ್ಳು ಏನು ಕೇಳೋಕೆ ಹೋಗ್ತಾರೆ ಪಾಪ, ಏನೋ ಆಗಿರ್ತೈತೆ ಅದು. ಅದು ನಿಜನೇ ಇರ್ಬೋದು, ಯಾಕಂದರೆ ಹತ್ತು ಕಡೆಯಿಂದ ನಮ್ಗೆ ಗೊತ್ತಿಲ್ಲ. ನಮ್ಮದು ಬೆಂಗಳೂರು ಈಸ್ಟ್ ತಾಲೂಕು, ವರ್ತೂರು ಹೋಬಳಿ, ಮಹದೇವಪುರ ಕ್ಷೇತ್ರ ನಮ್ಮದು, ಮುಂದಿನ ಭಾಗ ನಮ್ಮದು ಬೆಂಗಳೂರು ಕಿಂಗೆ ಈಸ್ಟ್ ತಾಲೂಕು, ಅಷ್ಟು ಗೊತ್ತು ನಮಗೆ. ಹತ್ತು ಕಡೆ ಗುಲ್ಬರ್ಗ ಅದು ಇದು ಅದು ನಾವು ನೋಡಿಲ್ಲ.
ಅಲ್ಲ, ಗುಲ್ಬರ್ಗ ಅಂತಲ್ಲ, ಎಲ್ಲಾ ಸ್ಟೇಷನ್ ಅಲ್ಲೂ ಆಗತ್ತ ಅಂತ ಹೇಳಲ್ಲ, ಕೆಲವೊಂದು ಸ್ಟೇಷನ್ಗಳಲ್ಲಿ ಹಿಂಗ್ ಆಗ್ತಾ ಇದೆ.
ಹ್ಞೂ
ಇದು ಸರಿನಾ ನಿಮ್ಮ ಪ್ರಕಾರ ಅಂತ?
ಸರಿ ಇಲ್ಲ, ಎಲ್ಲ ಚೆನ್ನಾಗಿರೋರೇನೋ ಕೊಡ್ತಾರೆ, ಏನೋ ಮಾಡ್ಕೊತಾರೆ. ಬಡವ್ರ ಬಗ್ರು ಎಲ್ಲಿ ತಂದು ಕೊಡೋದು?
ಹಾ, ಅವ್ರು ಹೆಂಗ್ ಕೊಡ್ಬೇಕು ಅಂತ.
ಆಗೋದೇ ಇಲ್ಲ, ಅದು ಕಷ್ಟವಾದ ಕೆಲಸನೇ ಅದು. ನೀವೇನು ಹೇಳಿ ಆ ಮಟ್ಟಕ್ಕೆ ಹೋಗ್ಬಾರ್ದು. ಅವರು ದೇವರು ಕೆಲಸ ಕೊಟ್ಟಿದ್ದಾನೆ, ಓದಿದ್ದಾರೆ, ಅವ್ರಿಗೆ ಸಂಬಳ ಕೊಡ್ತಾರೆ, ಅದೆಲ್ಲ ಇದ್ಕೊಂಡು ಬಡವ್ರ ಬಗ್ಗರನ್ನ ಈ ಥರ ಮಾಡೋದು ಅವ್ರಿಗೆ ಧರ್ಮ ಅಲ್ಲ ಅದು. ದೇವ್ರು ಒಳ್ಳೆ ಮಾಡಿ ಇವಾಗೇನೋ ಚೆನ್ನಾಗಿರ್ತಾರೆ, ಇನ್ನೊಂದು ಜನ್ಮದಲ್ಲಿ ಆದ್ರೂ ಆ ಮಟ್ಟಕ್ಕೆ ಅವ್ರು ಹೋಗ್ತಾರೆ, ಈ ಮಟ್ಟಕ್ಕೆ ಇವ್ರು ಹೋಗ್ತಾರೆ, ತಿರ್ಗಾ ಸಾಲ ತೀರಿಸ್ಬೇಕಾಗ್ತೈತೆ. ಹ್ಞೂ ಅದು ಮಾತ್ರ.
ಈಗ ಕೆಲವೊಬ್ರು ರಾಜಕಾರಣಿಗಳು, ಪ್ರಭಾವಿಗಳು ಇರ್ತಾರೆ, ಅವ್ರೇನೋ ದುಡ್ಡು ಕೊಟ್ಟು ಏನೋ ಕೇಸನ್ನ ಕ್ಲೋಸ್ ಮಾಡ್ಕೊಂಡ್ ಬಿಡ್ತಾರೆ.
ಹ್ಞೂ
ಪಾಪ ಬಡವರು ಬಗ್ರು ಹೆಂಗ್ ಮಾಡ್ಬೇಕು?
ಬಡವರು ಬಗ್ಗರ್ಗೆ ಅವ್ರ ಜೀವಿತದಲ್ಲಿ ಕಷ್ಟ ತಪ್ಪೋದೇ ಇಲ್ಲ. ಆ ಪುಣ್ಯವಂತರು ಪುಣ್ಯವಂತರಾಗಿರ್ತಾರೆ. ಆ ದೊಡ್ಡವ್ರಿಗೆ ಏನೇನೋ ತಪ್ಪು ಮಾಡಲಿ, ಅವ್ರ ಕಾಸು ಇಲ್ಲ, ಇನ್ನೊಂದು ಇಲ್ಲ, ಯಾವುದೂ ಇಲ್ಲ, ಆರಾಮಾಗಿರ್ತಾರೆ ಅವರು.
ಈಗ ದುಡ್ಡು ಕೊಟ್ರೆ ಕೇಸ್ ಕ್ಲೋಸ್ ಮಾಡ್ತೀವಿ, ಇಲ್ಲಾಂದ್ರೆ ಮಾಡಲ್ಲ ಅಂತ ಹೇಳಿ ಅವ್ರಿಗೆ ಕೇರ್ಲೆಸ್ ಮಾಡ್ತಾರೆ ಪಾಪ.
ಹೌದು, ನೂರಕ್ಕೆ ನೂರು ಸತ್ಯ ಅದು. ಅದು ಮಾತ್ರ ಇಲ್ಲ ಅಂತ ಏನೂ ಇಲ್ಲ, ಅದು ನಡೆಯೋದು ನಿಜಾನೇ ಅದು. ಹ್ಞೂ ಎಲ್ಲ ಕಡೆನೂ ಅದು ಪುಕಾರ ಆಗಿದೆ ಅದು. ಹ್ಞೂ ನಾವು ಯಾರಿಗೂ ಕೊಡಿಲ್ಲ, ನಾವು ತಗೊಂಡು ಇಲ್ಲ. ನಾವು ಪಂಚಾಯತಿಯಲ್ಲಿ ಇಪ್ಪತ್ತೈದು ವರ್ಷ ಐದು ಟರ್ಮ್ ಗೆದ್ದಿದ್ದು ಕೊಡ್ತೀವಿ ಪಂಚಾಯತಿಯಲ್ಲಿ. ಅದರಲ್ಲಿ ನಾವು ಉಪಾಧ್ಯಕ್ಷರು ಆದ್ವಿ. ಏನು ಆ ಕಾಲ ಇಂದಿರಾ ಗಾಂಧಿ ಕಾಲದಲ್ಲಿ ಫಸ್ಟು ಜಾಫರ್ ಶರೀಫು ರೈಲ್ವೆ ಮಂತ್ರಿ, ಪ್ರಭಾಕರ್ ಗ್ರಾಮಾಭಿವೃದ್ಧಿ ಮಂತ್ರಿ, ಇಂದಿರಾ ಗಾಂಧಿ ಪ್ರಧಾನ ಮಂತ್ರಿ. ಆ ಕಾಲದಲ್ಲೇ ನಮ್ಮ ಕಡೆ ಎಲ್ಲ ಸೈಟ್ಗಳು ಕೊಟ್ಟಿದ್ರು. ನಾವು ಪಂಚಾಯತಿನಾಗಿದ್ದಾಗ ಅರವತ್ತು ನಲ್ವತ್ತು, ಇವತ್ತು ಏಳು ಕೋಟಿ ಎಂಟು ಕೋಟಿ ಹತ್ತು ಕೋಟಿ ಹೋಗ್ತೈತೆ ನಮ್ಮೂರ ಹತ್ರ ಅವ್ರು ಕೊಟ್ಟಿರೋದು ಅರವತ್ತು ನಲ್ವತ್ತು ಸೈಜು. ಇವಾಗ ಈಗ ಬಿ ಜೆ ಪಿ ಬಂದಮೇಲೆ ಏನೂ ಇಲ್ಲ, ಕಾಂಗ್ರೆಸ್ ಅವ್ರದ್ದೇ ಕಡೆ. ಇವ್ರು ಕೊಡೋದಿಲ್ಲ, ತಗೊಂಡೋದ್ರೆ ಇವರಿಂದನೇ ಲಂಚ್ಗಳೆಲ್ಲ ಜಾಸ್ತಿ ಆಗಿದ್ದು. ಹ್ಞೂ ಕಾಂಗ್ರೆಸ್ ಅವ್ರು ಪಾಪ ಅವ್ರು ಕೊಟ್ಟರು ಹೋದ್ರು, ಅವ್ರನ್ನೇ ತೂರ್ತಾರೆ ಎಲ್ಲಾದ್ರಕ್ಕೂ ಕಾಂಗ್ರೆಸ್ ಅವ್ರ ಮೇಲೆ ನಿಂದೆ ಹಾಕ್ತಾರೆ. ಇಷ್ಟೇ ಅವ್ರು ಕಲ್ತಿರೋದು. ಇವ್ರು ಬಂದಮೇಲೆ ಬಡವ್ರಿಗೆ ಏನು ಸಹಾಯ ಆಗಿದೆ? ಇಲ್ಲ, ಏನೂ ಇಲ್ಲ. ಮಾತು ಮಾತ್ರ ಏನು ನನಗಿಂತ ಯಾರು ಇಲ್ಲ ಅಂತ ದಿನಾನು ಸ್ಟ್ರೈಕು ಅದು ಇದು. ಹೆಣ್ಮಕ್ಳಿಗೆ ಬಸ್ ಚಾರ್ಜ್ ಯಾಕೆ ಫ್ರೀ ಮಾಡಬೇಕು, ಹತ್ತು ಕಡೆಗೆ ರೇಷನ್ ಯಾಕೆ ಫ್ರೀ ಮಾಡಬೇಕು, ಅದು ಈ ವಯಸ್ಸಾದವ್ರಿಗೆ ಯಾಕೆ ಇದು ಮಾಡಬೇಕು, ಬರೀ ಅದೇ ಕತೆಗಳೇ ಅವ್ರದ್ದು. ಹ್ಞೂ ಕೊಟ್ಟಿದ್ದು ತಪ್ಪ, ಕೊಡ್ದಿರ ಇರೋದು ತಪ್ಪ. ಹ್ಞೂ ಏನೋ ಬಡವರು ಹೋಗ್ಲಿ ಬಿಡು, ಮಂತ್ರಿ ಯಾರೂ ಬರಲ್ಲ, ಕಾರ್ಗಳಿರ್ತವೆ,
ಈ ಲಂಚ ತಗೊಳ್ತಿದಾರಲ್ಲ, ಅದಕ್ಕೆ ಹೆಂಗೆ ಬ್ರೇಕ್ ಆಗ್ಬೇಕು?
ಎಲ್ಲದಕ್ಕೂ ಅದೇ ಸಂಬಂಧನೇ ಅದು. ಅದು ಅವ್ರಿಗೆ ಹಂಗೆ ರೂಢಿ ಆಗಿರೋದು. ಹ್ಞೂ ಆ ಮಟ್ಟಕ್ಕೆ ಹೋದ್ಮೇಲ್ಕೆ ಒಳ್ಳೆಯವರು ಕೆಟ್ಟವರು ಇಲ್ಲ, ಎಲ್ಲರೂ ಒಂದೇ ಮಟ್ಟಕ್ಕೆ ಹೋಗ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ.
ಸರಿ, ಓಕೆ, thank
ಸರ್ಕಾರದಿಂದ ಪೊಲೀಸ್ ಅವ್ರಿಗೆ ಸಂಬಳ ಕೊಡ್ತಾ ಇದ್ದಾರೆ.
ಹ್ಮ್ ಅದೇ ಸಂಬಳ ಕೊಟ್ರು ಬೇಕಾ ಲಂಚನ?
ಅವ್ರು ಹಾ ಏನಕ್ಕೆ ಲಂಚ ಬೇಕು ಅವ್ರಿಗೆ?
ಹ್ಮ್
ಅವ್ರ ಕೆಲಸ ಅವ್ರು ಕರೆಕ್ಟಾಗಿ ಮಾಡಿದ್ರೆ ಏನಕ್ಕೆ ಲಂಚ?
ಹ್ಮ್
ಲಂಚನೇ ಬೇಕಾಗಿಲ್ಲ. ಈ ಒಬ್ರು ಇಬ್ರು ಮಾಡೋ ತಪ್ಪಿಂದಾನೇ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಕೆಟ್ಟ ಹೆಸರು.
ಹ್ಮ್ ಹೌದು ಹೌದು ಹೌದು.
ಏನೋ ಬಡವರು ಪಾಪ ರೋಡಲ್ಲಿ ವ್ಯಾಪಾರ ಮಾಡೋರು, ಅವ್ರ ಹತ್ರ ಹೋಗಿ ಹತ್ತು ರೂಪಾಯಿ ಕೊಡ್ರಿ ಇಲ್ಲ ಗಾಡಿ ಹತ್ರಿ ಅನ್ನೋದು, ಆಟೋದವ್ರ ಹತ್ರ ಇಸ್ಕೊಳ್ಳೋದು, ಆಮೇಲೆ ಬಸ್ ಅವರು ಯಾರಾದ್ರೂ ಒಂದು ಸಿಗ್ ಒಂದೊಂದ್ ಕಡೆ ನೋಡಿ ಇಲ್ಲಿ ಕೆ- ಆ, ಎಲ್ಲಿ ಕೃಷ್ಣ ಫ್ಲೋರ್ ಮಿಲ್ ಸಿಗ್ನಲ್ ಅಲ್ಲಿ ಆ ಕಡೆ ಪೊಲೀಸ್ ಅವ್ರು ನಿಂತ್ಕೊಂಡೇ ಇರ್ತಾರೆ.
ಹ್ಮ್ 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 ಹ್ಮ್
ಏನ್ ಮಾಡ್ತಾರೆ, ಸಿಗ್ನಲ್ ಚಕ್ ಅಂತ ಆಫ್ ಮಾಡೋದು, ಸಿಗ್ನಲ್ ಜಂಪ್ ಆಯ್ತಂದ್ರೆ ಪೊ- ಅಲ್ಲಿ ಹಿಡಿಯೋದು, ಹಿಡಿದ್ಬಿಟ್ಟು ಜಂಪ್ ಮಾಡಿದ್ಯಾ ಅಂತ ಕೇಳೋದು.
ಹ್ಮ್ ಓ ಹ್ಮ್ ಹ್ಮ್ ಹ್ಮ್
ಆ ಥರ ಎಲ್ಲ ಮಾಡ್ತಾ ಇದ್ದಾರೆ. ಆ ಥರ ತಪ್ಪು ಅದು. ಅದು ಕಾನೂನು ಪ್ರಕಾರ ಏನ್ ಮಾಡ್ಬೇಕೋ ಅದು.
ಹ್ಮ್
ಈ ರಾಬ್ರಿ ಮಾಡೋ ಥರ ಆಗೋಯ್ತು ಇದೆಲ್ಲ.
ಹೌದು.
ಏನು ರೋಡಲ್ಲಿ ಯಾವನೋ ಒಬ್ಬ ಚಾಕ್ ತೋರಿಸ್ಬಿಟ್ಟು ಏ ಕಾಸೆತ್ತು ಅನ್ನೋ ಥರ ಆಗೋಯ್ತು ಇದೆಲ್ಲ. ಈ ಥರ ಎಲ್ಲ ಮಾಡಬಾರ್ದಾಗಿತ್ತು.
ಹ್ಮ್
ಅವರು ಅವರು ಒಂದು ಗೌರವ ಇದೆ ಪೊಲೀಸ್ ಆದ್ರೆ, ಅದಕ್ಕೆ ಒಂದು ರೆಸ್ಪೆಕ್ಟ್ ಕೊಡಬೇಕು.
ಹ್ಮ್ ಹ್ಮ್
ನಾವು ಅವ್ರಿಗೆ ಮರ್ಯಾದೆ ಕೊಡ್ತೀವಿ, ರೆಸ್ಪೆಕ್ಟ್ ಕೊಡ್ತೀವಿ. ಅವರು ಇದು ಮಾಡಬೇಕಾಗಿತ್ತು. ಏನು ಮಾಡೋದು ಹೇಳಿ? ಹ್ಞೂ.
ಈಗ ಪಾಪ ಕೂಲಿ ಇಲ್ಲಿ ಮಾಡ್ಕೊಂಡು ಹೋಗ್ತಿರ್ತಾರೆ, ಅವ್ರ ಹತ್ರ ದುಡ್ಡು ಕಿತ್ಕೊಂಡ್ರೆ ಹೆಂಗೆ?
ನಾ ಎಲ್ಲ ಕೂಲಿ ಕೆಲಸ ಮಾಡೋರು ಇವಾಗ ಇವ ಇವಾಗಿನ ಕಾಲದಲ್ಲಿ ದುಡ್ಡು ತಿನ್ಬೇಕಾದ್ರೆ ತುಂಬಾ ತುಂಬಾ ಕಷ್ಟ ಇದೆ.
ಹೌದು.
ಬಟ್ ಅವ್ರಿಗೆ ಸರ್ಕಾರ ಸಂಬಳ ಕೊಡುತ್ತೆ, ಅವ್ರಿಗೇನ್ ಕಷ್ಟ ಇಲ್ಲ.
ಹ್ಮ್
ಅದರಲ್ಲಿ ಹೊಟ್ಟೆಯಲ್ಲಿ ಹೊಡಿತಾರೆ ಅಂದ್ರೆ ಇನ್ನ ತುಂಬಾ ಕಷ್ಟ ಇದೆ.
ಹ್ಮ್ ಸ್ಟೇಷನ್ಗಳಲ್ಲಿ ಅಷ್ಟು ಕೊಡ್ಬೇಕು ಇಷ್ಟು ಕೊಡ್ಬೇಕು ದುಡ್ಡು, ಇಲ್ಲಾಂದ್ರೆ ಕೇಸ್ ಕ್ಲೋಸ್ ಮಾಡಲ್ಲ.
ಅದೇ ಆ, ಅದು ಬಗ್ಗೆ ನನ್ಗೆ ಅಷ್ಟು ಐಡಿಯಾ ಇಲ್ಲ, ಯಾಕಂದ್ರೆ ನಾವು ಆ ಥರ ಕೆ ಇದಕ್ಕೆ ಯಾವ್ದಕ್ಕೆ ಹೋಗಿಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ನಲ್ವತ್ ಲಕ್ಷ ಐವತ್ ಲಕ್ಷ.
ಬೇರೆ ರೋಡ್ ಆದ್ರೆ ರೋಡಲ್ಲಿ ಇರೋದು ಹೇಳ್ತೀನಿ ನಾನು, ಇದು ಸ್ಟೇಷನಲ್ಲಿ ಏನಂತ ನನ್ಗೆ ಐಡಿಯಾ ಇಲ್ಲ ಮೇಡಮ್.
ಇದು ಬಡವರ ರಕ್ತ ಹೀರ್ತಿದಾರಂತ ಅನ್ಸಲ್ವಾ ನಿಮ್ಗೆ?
ಖಂಡಿತ ಮೇಡಮ್, ಬಡವರು ಬಡವ್ರ ಮೇಲೆ ಅವರು ಇದು ಮಾಡೋದು ತುಂಬಾ ಕಷ್ಟನೇ.
ಹ್ಮ್
ಬಡವ್ರು ಎಲ್ಲಿಂದ ತರ್ತಾರೆ ಹೇಳಿ?
ಹೌದು.
ತುಂಬಾ ತುಂಬಾ ಕಷ್ಟ ಇದೆ. ದುಡ್ಡಂತೂ ಇವಾಗಿನ ಕಾಲದಲ್ಲಿ ತಿನ್ನಕ್ಕೆ ಕಷ್ಟ ಆದ್ರೆ ಅವ್ರಿಗೆ ಎತ್ಕೊಂಡ್ ಬಂದು ಎಲ್ ಎಲ್ಲಿಂದ ಕೊಡೋದು ಅವ್ರಿಗೆ?
ಹ್ಮ್
ಸ್ವಲ್ಪ ಕಷ್ಟ ಇದೆ ಮೇಡಮ್.
ಇದಕ್ಕೇನ್ ಹೇಳ್ತೀರಾ
ಇದಕ್ಕೆ ದೇವರೇ ಗತಿ ಮೇಡಮ್, ನಾವೇನು ಹೇಳಕ್ಕಿಲ್ಲ. ಏನು ಅವರಾಗಿ ಅವರು ಸಿಗಿಸ್ಕೋಬೇಕ ಹೊರತು ನಾವೇನು ಮಾಡಕ್ಕಾಗಲ್ಲ.
ಸರ್ಕಾರ?
ಅದು ಹೈಯರ್ ಆಫೀಸರು ಅವರು ಕಾನೂನು ತಗೊಂಡು ಇದು ಮಾಡ್ಬೇಕು, ಸ್ವಲ್ಪ ಸ್ಟ್ರಿಕ್ಟ್ ಮಾಡ್ಬೇಕು.
ಹ್ಮ್ ಹ್ಮ್
ಎಲ್ಲ ಕಡೆನೇ ಅದೇನೆ. ನೂರು ರೂಪಾಯಿ ಕೊಡೋರ್ಗೂ ಬಿಡಲ್ಲ ಲಾಸ್ಟಲ್ಲಿ ಪೊಲೀಸರು.
ಹ್ಮ್ ಹ್ಮ್
ನೂರಾದರೂ ಕೊಡೋ, ಇಲ್ಲ ಸಾಹೇಬ್ರು ಕರೀತಾರೆ ನಡಿ, ಇಲ್ಲ ಲಾಕ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ.
ಹ್ಮ್ ಆವಾಜ್ ಹಾಕು.
ಹೌದು, ಆ ಥರ ಮಾಡ್ತಾರೆ ಮೇಡಮ್. ಎಲ್ಲ ಕಡೆ ಮೋಸ, ಎಲ್ಲ ಕಡೆನೂ ಅಷ್ಟೇ. ಎಲ್ಲೋದ್ರೂ ದುಡ್ಡು ದುಡ್ಡು ದುಡ್ಡು, ಲಂಚ. ಎಲ್ಲೋದ್ರು ಲಂಚ. ಎಲ್ಲೋ ಯಾವುದೇ ಆಫೀಸ್ಗೆ ಹೋಗಿ ನೀವು, ಯಾರು ಫ್ರೀಯಾಗಿ ಬಂದು ಕುತ್ಕೊಳ್ಳಿ ಸರ್ ಅನ್ನಲ್ಲ.
ಅಂದ್ರೆ ನಾವ್ ಎಲ್ಲಾ ಸ್ಟೇಷನ್ ಅಂತ ಹೇಳಲ್ಲ, ಕೆಲವೊಂದು ಸ್ಟೇಷನ್ಗಳಲ್ಲಿ ಈ ತರ ನಡೀತಾ ಇದೆ, ಕೆಲವೊಂದು ಸ್ಟೇಷನ್ಗಳಲ್ಲಿ ಬೆಳಕಿಗೆ ಬರುತ್ತೆ.
ಇರ್ತದೆ ಒಳ್ಳೆಯವ್ರು ಅಲ್ಲ, ಒಳ್ಳೆಯವರು ಇರ್ತಾರೆ ಪಾಪ, ಕಳ್ಸ್ಬಿಡ್ತಾರೆ. ಒಳ್ಳೆಯವ್ರು ಇರ್ತಾರೆ, ಸರಿ ಹೋಗಿ ಕಷ್ಟ ಕೇಳ್ತಾರೆ, ಯಾವ ಊರು ಏನು ಏನು ಪ್ರಾಬ್ಲಮ್ ಹೋಗೋ ಅಂದ್ಬಿಡ್ತಾರೆ.
ಹೌದು. ಹ್ಮ್ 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 ಪಾಪ ಒಬ್ಬೊಬ್ರು ಕೊಡೋ ಯೋಗ್ಯತೆ ಇದ್ರೆ ಕೊಟ್ಟು ಹೋಗ್ತಾರೆ, ಇನ್ ಕೆಲವರು ಹೆಂಗೆ?
ಕೆಲವ್ರು ಕೇಳಲ್ಲ, ಎಲ್ಲರೂ ಅದೇ ಥರ ಇಲ್ಲ, ಕೊಟ್ಟು ಹೋಗ್ತಾರೆ ಸರ್. ಹೌದು, ಕೆಲವ್ರು ಬಿಸಾಕ್ಬಿಡ್ತಾರೆ ಮೇಡಮ್. ಮೊನ್ನೆ ಸ್ಮೋ ನೋ ಸ್ಮೋಕಿಂಗ್ ಮಾಡಿದ್ದಾರೆ, ನಾನೇ ನೋಡಿದ್ದೀನಿ ಡೌನಲ್ಲಿ.
ಹ್ಮ್ ಹ್ಮ್
ಇನ್ನೂರು ಇನ್ನೂರು ರೂಪಾಯಿ ಇಬ್ಬರು ಮಾರವಾಡಿಗಳು ಹೊಡಿತಾ ಇದ್ರು, ಬಿಸಾಕ್ಬಿಟ್ಟು ಅವ್ರು ಈಸ್ಕೊಂಡು ಸೀದಾ ಹೋದ್ರು.
ಹ್ಮ್
ಏನು ಮಾಡ್ತೀರಾ? ಅವ್ರ ಹತ್ರ ಇಲ್ಲ ಅಂದ್ರೆ ಏನು ಮಾಡ್ತಾರೆ? ಆಟ ಆಡಿಸ್ತಾರೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಈ ಕೂಲಿ ಪಲ್ಲಿ ಹೋಯ್ತಾ ಇರ್ತೀವಿ ನಾವೇ, ಒಂದು ಬಿಡಿ ಸೇರ್ಕೊಂಡು ಹೋಯ್ತಾ ಇರ್ತೀವಿ, ಬಿಡಲ್ಲ ಈ ನಡಿಯೋ ಸಾಹೇಬ್ರು ಕರೀದು ನೂರು ರೂಪಾಯಿ ಕೊಡೋರ್ಗು ಬಿಡಲ್ಲ.
ಹ್ಮ್
ಏನು ಮಾಡ್ತೀರಾ? ಆ ಥರ ಮಾಡ್ತಾರೆ.
ಪಾಪ ಬಡವರು ಒಬ್ರು ಏನೋ ಕೂಲಿ ಕೂಲಿ ಮಾಡ್ಕೊಂಡು ಹೋಗ್ತಿರ್ತಾರೆ, ಅಂತದ್ರಲ್ಲಿ ಅಲ್ಲೇ ಕೊಟ್ಟು ಹೋದ್ರೆ ಹೆಂಗೆ?
ಹೌದು ಹೌದು, ಆಗಲ್ಲ ಮೇಡಮ್, ಬಡವರು ಜೀವನನೇ ಇಲ್ಲ. ಬಡವ್ರಿಗೆ ಜೀವನನೇ ಮಾಡೋಕ್ಕಾಗಲ್ಲ ಮೇಡಮ್.
ಹಾ ಹಾ
ಮನೆ ಬಾಡಿಗೆ ಕಟ್ಟಿ, ಕರೆಂಟ್ ಬಿಲ್ ಕಟ್ಟಿ, ಕೇಬಲ್ಲು, ಲೈಟು, ಸಂಸಾರ, ಮಕ್ಕಳ ಫೀಸು, ಅಡ್ಮಿಷನ್ ಎಲ್ಲಿಂದ ತರೋಣ? ಗೌರ್ಮೆಂಟ್ ಸ್ಕೂಲಲ್ಲೆಲ್ಲ ಕೇಳಂಗೆ ಇಲ್ಲ, ಭಾರಿ ಕಷ್ಟ ಮೇಡಮ್.
ಇದಕ್ಕೇನ್ ಹೇಳ್ತೀರಾ? ಯಾವ ರೀತಿ ಇವ್ರು ಕಡಿವಾಣ ಹಾಕ್ಬೇಕು?
ಅದು ಎಲ್ಲ ದುಡ್ಡು ಅವ್ರ ಕೈಯಲ್ಲೇ ಐತೆ ಮೇಡಮ್, ಎಲ್ಲ ಕಡಿವಾಣನೂ ಅವ್ರ ಕೈಯಲ್ಲೇ ಐತೆ, ಎಲ್ಲ ಸರ್ಕಾರದ ಅಧಿಕಾರಿಗಳ ಕೈಯಲ್ಲೇ ಐತೆ.
ಅಲ್ಲ, ಸರ್ಕಾರದ ಸ್ಯಾಲ್ರಿ ಸಿಗುತ್ತೆ, ಇವ್ರಿಗೆ ಸಂಬಳ ಕೊಡ್ತಾರೆ, ಮತ್ತೆ ಲಂಚ ಬೇಕಾ ಅಂತ ಅನ್ಸುತ್ತಾ ನಿಮ್ಗೆ?
ಹಾಂ ಹಾಂ, ಅವು ಬೇಕೇ ಬೇಕಲ್ಲ ಮೇಡಮ್. ಮೊನ್ನೆ ಹಿಡ್ದಿಲ್ಲ ಅವ್ರಿಗೆ ಎಮ್ ಎಲ್ ಎಗೆನೆ, ಯಾರು ಚಿತ್ರದುರ್ಗ ಶಾಸಕರು ಎಮ್ ಎಲ್ ಎಗೆ ವೀರೇಂದ್ರ ಪಾಪ ಅವನಿಗೆ ಎಷ್ಟಿದೆ ಹೇಳಿ?
ಹ್ಮ್ ವೀರೇಂದ್ರ.
ಫಸ್ಟ್ ಒಂದು ಟೈಮ್ ಹಿಡ್ದಿದ್ರು, ಈ ಟೈಮ್ ಹಿಡ್ದಿದ್ದಾರೆ. ಎಲ್ಲ ಅವ್ರ ಹತ್ರನೇ ಇದೆ, ಸಾವಿರಾರು ಕೋಟಿ ಇದೆ. ಆದರೂ ಇನ್ನೂ ಬೇಕು ಸಾವಿರಾರು ಕೋಟಿ. ಒಳ್ಳೆ ಕೆಲಸ ಮಾಡೋರು ಯಾರಿಲ್ಲ. ಅವ್ರ ಹತ್ರ ಇರೋ ದುಡ್ಡನ್ನೇ ಅವ್ರ ಸಂಬಂಧಿಕರು ಕೊಟ್ಬಿಟ್ರೆ ಬಡವರೇ ಇರಲ್ಲ ಹೇಳಿ. M L A, M P, ಕೌನ್ಸಿಲರಿಂದ ಹಿಡ್ದು ಎಲ್ಲರೂ ಅವ್ರ ಸಂಬಂಧಿಕರು ಬಡವರು ಕೊಟ್ಬಿಟ್ರೆ ಬಡವರೇ ಇರಲ್ಲ ಇಂಡಿಯಾದಲ್ಲಿ.